ನೋಡ್ರೆ ತುಂಬ ಸಂತೋಷದ ವಿಷಯ. ಯಾಕೆಂದರೆ ಮೋದಿಜಿಯವರು ಬಿಟ್ಟರೆ ನಮ್ಮ ಕ್ಷೇತ್ರದಲ್ಲಿ, ನಮ್ಮ davanagere ಕ್ಷೇತ್ರದ ಎಲ್ಲ 8 ಕ್ಷೇತ್ರದವರು ಕೊಟ್ಟಿದ್ದೀರಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ತಾವೆಲ್ಲ ತಿಳಿದಿರೋ ಹಾಗೆ ನಮ್ಮ ಈ ಅಭಿವೃದ್ಧಿ ಕೆಲಸ ಆಗಿರೋದು ಅಂದರೆ BJP ಸರ್ಕಾರ ಬಂದಾಗೆ, ರಾಜಣ್ಣನೇ ಆಗಿರಲಿ, ಜಗಳೂರು ರಾಮಚಂದ್ರಣ್ಣನೇ ಆಗಿರಲಿ, ಆಗಿರೋದಂದರೆ BJPಯಿಂದ ಮಾತ್ರ. ಅದೇ congress ಸರ್ಕಾರ ಇದ್ದಾಗ ಏನೂ ಅಭಿವೃದ್ಧಿ ಕೆಲಸ ಆಗಿಲ್ಲ ಅಂತ ತಮಗೆಲ್ಲ ತಿಳಿದಿರೋಂಥ ವಿಷಯ. ಅದಕ್ಕೆ ಅಭಿವೃದ್ಧಿ ಮಾಡೋ ಅಂಥವ್ರು ಮತ್ತು ಅವರು ನಿಮಗೆ ಸಲೀಸಾಗಿ ಸಿಗೋಂಥ ವ್ಯಕ್ತಿಗಳಿಗೆ ತಾವು ತಮ್ಮ ಮತದಾನವನ್ನು ಮಾಡಬೇಕು. ಆ ಅಮೂಲ್ಯ ಮತ ಎಷ್ಟು ಅಮೂಲ್ಯ ಅಂತಂದರೆ, ಅವರು ನಿಮಗೆ ಕೈ ಸಿಕ್ಕರೆ ಅವ್ರು 5 ವರ್ಷ ಆಳ್ವಿಕೆ ಮಾಡ್ತಾರೆ. ಆಳ್ವಿಕೆ ಮಾಡಬೇಕಾದ್ರೆ ತಾವೆಲ್ಲ ಮನಸ್ಸಲ್ಲಿ ಇಟ್ಕೋಬೇಕು, ಯಾರು ಬರ್ತಾರೆ, ಯಾರು ನಮಗೆ ಸಿಗ್ತಾರೆ, ಯಾರು ನಮ್ಮ ಕೆಲಸ ಮಾಡಿಕೊಡ್ತಾರೆ ಅನ್ನೋಂಥ ವ್ಯಕ್ತಿನ ತಾವು ಆರಿಸೋದ್ರಿಂದ ತಮ್ಮ ಗ್ರಾಮನೇ ಆಗಲಿ, ಒಂದು ನಗರನೇ ಆಗಲಿ ಅಭಿವೃದ್ಧಿ ಹೊಂದಲಿಕ್ಕೆ ಒಂದು ಕಾರಣ ಆಗುತ್ತೆ. ತಾವು ಈಗ ಒಂದು ದೇಶ, ಒಂದು ಈಗ ದೇಶದ ನಮ್ಮ ದೇಶನ ಅಭಿವೃದ್ಧಿ ತಗೊಂಡೋಗೋಂಥ ವ್ಯಕ್ತಿ ಯಾರು ಅಂದರೆ ಮೋದಿ. congress ಸರ್ಕಾರದಲ್ಲಿ ಯಾರೂ ಒಬ್ಬ ನಾಯಕ ಇಲ್ಲ. ಅದೇ ನಮ್ಮ BJP ಸರ್ಕಾರದಲ್ಲಿ ನಾವು ಹೇಳ್ತೀವಿ, BJP ಪಕ್ಷದಲ್ಲಿ ಒಬ್ಬನೇ ನಾಯಕ ಮೋದಿಜಿ ಅವರು ಅಂತೇಳಿ. ಅದೇ ಎದೆ ತಟ್ಕೊಂಡು ಅವ್ರು ಹೇಳಿ ನೋಡೋಣಂತೆ, ಅವರು 27 ಪಕ್ಷ ಘಟಬಂಧ ಅಂತ ಏನೋ ಮಾಡ್ಕೊಂಡು ಅದರಲ್ಲಿ 27 ಜನ ಅಭ್ಯರ್ಥಿಗಳಾಗಿದ್ದಾರೆ. ಅದರಲ್ಲಿ ಯಾರು ಅಂತೇಳಿ ಒಬ್ರಿಗೊಬ್ರು ಒಬ್ರು ನಿಂತ್ಕೊಂಡ್ರೆ ಇನ್ನೊಬ್ರು ಕಾಲು ಎಳೆಯಂಥ ಪಕ್ಷದಲ್ಲಿದ್ದಾರೆ ಹೊರತು ಯಾರೂ ಒಳ್ಳೆ ನಾಯಕರು ಅಲ್ಲಿಲ್ಲ. ಆದ್ದರಿಂದ ನೀವು ಒಳ್ಳೆ ನಾಯಕರನ್ನ ಆರಿಸ್ಬೇಕಾಗತ್ತೆ. ಆ ನಾಯಕರಿಂದ ಒಳ್ಳೊಳ್ಳೆ ನಮ್ಮ ಯೋಜನೆಗಳನ್ನು ನಮ್ಮ ದೇಶದಲ್ಲಿ ಮುಂದುವರಿಯೋಂಥದ್ದು, ನಮ್ಮ ದೇಶದ ರಕ್ಷಣೆಗಾಗಿ ಯಾರು ಅದಕ್ಕೆ ತನ್ನ ಜೀವವನ್ನೇ ತೆತ್ತಿದ್ದಾರೆ ಅನ್ನೋದನ್ನ ತಾವು ನೋಡ್ಕೊಂಡು ಅಂಥ ವ್ಯಕ್ತಿಯನ್ನು ನೀವು ಆರಿಸ್ಬೇಕಾಗತ್ತೆ. ಆರ್ಸೋಕ್ಕೆ ನಿಮ್ಮ ಮತ ಎಷ್ಟು ಇಂಪಾರ್ಟೆಂಟು ಅಂದರೆ, ನಮ್ಮ ದೇಶದ ರಕ್ಷಣೆಗಾಗಿ ನಿಮ್ಮದೊಂದು ಮತ, ನಿಮ್ಮದೊಂದು ಮತ ಮಹಿಳೆಯರ ಸಬಲೀಕರಣಕ್ಕಾಗಿ, ನಿಮ್ಮದೊಂದು ಮತ ಮುಂದಿನ ಯುವ ಪೀಳಿಗೆಯ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಮತ ರೈತರ ಏಳಿಗೆಗಾಗಿ, ನಿಮ್ಮದೊಂದು ಮತ ಇಲ್ಲಿ ಯಾರೇ ನೋಡಿ ಚಿಕ್ಕ ಮಕ್ಕಳಿಂದನೂ ಮೋದಿಜಿ ಅಂತಾರೆ, ನಿಮ್ಮದೊಂದು ಮತ ಒಳ್ಳೆಯ ನಾಯಕನಿಗಾಗಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇನ್ನೊಂದು ನಿಮ್ಮದೊಂದು ಮತ ನನ್ನ ಗುರುತಾದ ಕಮಲದ ಗುರುತಿಗೆ ಕೊಟ್ಟು ತಾವು ತಾವೆಲ್ಲರೂ ನನ್ನನ್ನು ಆಶೀರ್ವಾದ ಮಾಡಿದರೆ ಇನ್ನೂ ಹೆಚ್ಚೆಚ್ಚು ಕೆಲಸಗಳು, ಯಾವುದೇ ಕೆಲಸ ಆಗಲಿ ಅಲ್ಲಿಂದ ಬರೋ ಯೋಜನೆಗಳು, ಮೋದಿಜಿಯವರು ಇಲ್ಲಿ ತನಕ ಮಾಡಿರೋದು ಯಾವುದು, ಬರೇ ಅವರು ಟ್ರಯಲ್ ತೋರಿಸಿದ್ದಾರೆ. ಇನ್ನು ಮುಂದೆ ಅವ್ರ ಪಿಕ್ಚರ್ ತೋರಿಸ್ತೀವಿ ಅಂದರೆ ಟ್ರಯಲಲ್ಲಿ ಸಣ್ಣ ಸಣ್ಣ ಕೆಲಸ ಮಾಡಿದ್ದಾರೆ ಅಂತ. ಈ ಟ್ರಯಲಲ್ಲಿ ಚಿಕ್ಕ ಚಿಕ್ಕ ಕೆಲಸ ಮಾಡಿದ್ದಾರೆ, ನೀರು ಕೊಡೋದೇ ಆಗಲಿ, ಇದಾಗ ಮುಂದೆ ಪಿಕ್ಚರ್ ತೋರಿಸ್ಬೇಕಾದ್ರೆ ಅವ್ರು ಇನ್ನೂ ಎಂತೆಂಥ ಯೋಜನೆಗಳನ್ನ ಹಾಕೊಂಡಿರ್ಬೋದು ಅಂತ ತಾವೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಆ ಯೋಜನೆಗಳನ್ನೆಲ್ಲ ನಾವೆಲ್ಲ ನಾವು ಅನುಭವಿಸ್ಬೇಕು. ನಮ್ಮ ಹಳ್ಳಿಗಳಿಗೆ ಆಗಲಿ ನಮ್ಮ ನಗರಕ್ಕೆ ಆಗಲಿ ಬರಬೇಕು ಅಂದರೆ ಅಂತ ಮೋದಿ ಅಂತ ಒಳ್ಳೆ ಧೀಮಂತ ನಾಯಕನನ್ನು ಆರಿಸ್ಲಿಕ್ಕೆ ನಮ್ಮ ಮತ ಅಷ್ಟು ಪವರ್ಫುಲ್ ಆಗಿರುತ್ತೆ. ಆದ್ದರಿಂದ ಆ ಮತವನ್ನು ವೇಸ್ಟ್ ಮಾಡದೆ ಅವ್ರಿಗಾಗ್ತಾ ಇವ್ರಿಗಾಗ್ತಾ ಇದೆ, ನಾನು ಆ ಪಕ್ಷ ಈ ಪಕ್ಷ ಅನ್ನೋದು ಬಿಟ್ಟು ಒಳ್ಳೆಯ ವ್ಯಕ್ತಿನ ಆರಿಸ್ಲಿಕ್ಕೆ ತಾವೆಲ್ಲ ಮನಸ್ಸು ಮಾಡಿ ತಮ್ಮ ಅಕ್ಕಪಕ್ಕದವರಿಗೆ ಎಲ್ಲರಿಗೂ ಹೇಳಿ, ಮತ್ತು ಬಂಧು ಬಾಂಧವರಿಗೆ, ನಿಮ್ಮ ಮಿತ್ರರಿಗೆ ಎಲ್ಲರಿಗೂ ಹೇಳಿ ಆ ಮತವನ್ನು, ನಿಮ್ಮ ಅಮೂಲ್ಯವಾದ ಮತವನ್ನು ನಮ್ಮ BJP ಪಕ್ಷದಲ್ಲಿರುವ ಮೋದಿಜಿಯವರು ಅವರ ನಾಯಕತ್ವ ಬೇಕು ಅನ್ನೋದ್ರಿಂದ ತಾವು ಅದೇ ಪಕ್ಷಕ್ಕೆ ಹಾಕಬೇಕು. ಅದಲ್ಲದೆ ನೀವು ಹಾಕೋ ಮತ ಏನು ಅಂದರೆ, ನಾನು ಒಬ್ಬ ಒಳ್ಳೆ ನಾಯಕನ ಆರಿಸಿದ್ದೀನಿ ಅಂತ ಹೆಮ್ಮೆಯಿಂದ ನೀವು ಹೇಳ್ಕೋಬೋದು. ಯಾಕೆಂದರೆ ಆ ನಾಯಕ ಧೀಮಂತ ವ್ಯಕ್ತಿ ಯಾರು ರಾಮನ ಸ್ವರೂಪಿ ಅಂತ ಹೇಳ್ಕೊಳ್ಳಿಕ್ಕೂ ನಾವು ಇಷ್ಟಪಡ್ತೀವಿ. ಯಾಕೆಂದರೆ ರಾಮನಿಗೆ ವಾನರ ಅವರು ಸಹಾಯ ಮಾಡಿ ಅವರ ಸಹಾಯದಿಂದ ರಾಮ ತನ್ನ ರಾಜ್ಯವನ್ನು ತಮ್ಮ ಇದನ್ನು ಬಿಗಿ ಮಾಡ್ಕೊಳ್ಳಿಕ್ಕೆ ಒಂದು ಕಾರಣೀಭೂತರಾದರು. ಅದೇ ರೀತಿ ಈಗಿನ ನಮ್ಮ ರಾಮ ಅಂದರೆ ನಮ್ಮ BJPಯ ನಮ್ಮ ಮುಖಂಡರಾದ ಮೋದಿಜಿ ಅವರನ್ನು ನಾವೆಲ್ಲ ವಾನರಂತೆ ನಿಂತ್ಕೊಂಡು ಅವರನ್ನು ಗೆಲ್ಲಿಸೋಣ, ಅವರ ಸಪೋರ್ಟ್ ಪಡೆದ್ಬಿಟ್ಟು ನಾವು ನಮ್ಮ ದೇಶನ ಮುಂದುವರ್ಸೋಣ ಅಂತೇಳಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತು ಮುಗಿಸ್.